ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಹೆಚ್ಚು ಶ್ರಮವನ್ನು ವಹಿಸಬೇಕಾಗ್ತದೆ. ಯಾವುದೇ ಕೆಲಸ ಕಾರ್ಯ ಏನೇ ಮಾಡಬೇಕಾದರೂ ಹೆಚ್ಚು ಶ್ರಮವನ್ನು ವಹಿಸಿ ಕೆಲಸ ಮಾಡಬೇಕಾಗ್ತದೆ. ನಾನು ಹೋದ ತಕ್ಷಣ ಕೆಲಸ ಆಯಿತು ಅನ್ನೋದು ಭಾಳ ಕಡಿಮೆ ನಿಮಗೆ. ಮತ್ತು ಮನೆ ಆಸ್ತಿಗಳನ್ನು ಸಂಪಾದನೆ ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ, ಸ್ವಲ್ಪ ಅದರಲ್ಲಿ ಅನುಕೂಲ ಆಗ್ತದೆ. ಆಸ್ತಿ ವಿಚಾರವಾಗಿ ವಿವಾದಗಳ ಬಗ್ಗೆ ಎಲ್ಲ ಅರಿಯೋದು ಎಲ್ಲ ಕ್ಯಾನ್ಸಲ್ ಆಗ್ತದೆ. ವಿಶೇಷ ಆಸ್ತಿ ವಿಚಾರವನ್ನು ವಿವಾದಗಳೇನ ಇದ್ದರೆ ಎಲ್ಲವೂ ಪರಿಹಾರವಾಗ್ತದೆ. ಅದರಿಂದ ಸುಖ ಸಂಪತ್ತುಗಳು ಪ್ರಾಪ್ತವಾಗ್ತದೆ. ಮತ್ತು ಯಾರು ಮಿಷನ್ ಕೆಲಸ ಮಾಡ್ತೀರಿ ಅಂತ ವ್ಯಾಪಾರಿಗಳಿಗೆ ಒಳ್ಳೆ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಂತ್ರಗಳ ಬಗ್ಗೆ ಕೆಲಸ ಮಾಡುವಂಥವರು ಭಾಳ ವಿಶೇಷವಾದ ಲಾಭವನ್ನು ನೀವು ನೋಡ್ಬೋದು. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಸುಖ ಕಡಿಮೆ, ಸ್ವಲ್ಪ ನೆಮ್ಮದಿ ಇರೋದಿಲ್ಲ. ಏನೋ ಸಣ್ಣ ಪುಟ್ಟ ತಾಪತ್ರಯ, ಮಾತುಕತೆ, ಕಲಗಳು ಆಗ್ತಾ ಇರ್ತದೆ ಮನೆಯೊಳಗೆ. ಅದರಿಂದ ಸ್ವಲ್ಪ ಅದನ್ನು ಅಲ್ಲಲ್ಲಿಗೆ ಅವಾಯ್ಡ್ ಮಾಡೋದು ಭಾಳ ಉತ್ತಮ ಫಲ ಸಿಗ್ತದೆ. ವ್ಯಾಪಾರ ವ್ಯವಹಾರಗಳು ಏನೋ ಭಾಳ ಚೆನ್ನಾಗಿ ಆಗ್ಬಿಡುತ್ತೆ ಅಂತ ಹೋಗ್ತಾ ಇದ್ದೀರಿ, ಸ್ವಲ್ಪ ಆತರ ಮಾಡೋಕ್ಕೆ ಹೋಗಬೇಡಿ. ಹಿಂದೆ ಮುಂದೆ ಆಲೋಚನೆ ಮಾಡಿ ವ್ಯಾಪಾರಗಳಲ್ಲಿ ಕೈ ಹಾಕ್ರಿ. ಆ ಥರ ಮಾಡಿಕೊಂಡ್ರೆ ಕೆಲಸಗಳು ಕೆಟ್ಟೋಗ್ತದೆ. ಹಾಗಾಗಿ ಏನೇ ಮಾಡಬೇಕಾದರೂ ಒಂದ್ಸಲ ಕೂತಿ ಯೋಚನೆ ಮಾಡಿ ಮುಂದುವರೆದ್ರೆ ಬಹಳ ಅನುಕೂಲವಾಗ್ತದೆ. ಆದರೆ ಮಾತಾಡಬೇಕಾದ್ರೆ ಸ್ವಲ್ಪ ನಿಗಾ ಇರಬೇಕು. ಸ್ವಲ್ಪ ನಂದೇ ಸರಿ ನಾನೇ ಸರಿ ಅಂತ ಹೋಗಬಾರ್ದು. ಎಲ್ಲರ ವಿಚಾರದ ಮಾತಿಗೂ ಬೆಲೆ ಕೊಡಬೇಕು. ಸ್ವಲ್ಪ ಮಾತಿನಲ್ಲಿ ನಿಗಾ ಇಟ್ಟು ಮಾತಾಡಿದ್ರೆ ಬಹಳ ಒಳ್ಳೆಯದಾಗ್ತದೆ. ಬಂಧು ಜನಗಳನ್ನು ವಿರೋಧ ಮಾಡ್ಕೊತೀರಿ, ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬಂಧುಗಳ ಸ್ನೇಹಿತರನ್ನ ವಿರೋಧ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏಕೆಂದರೆ ಈ ತಿಂಗಳು ಸ್ವಲ್ಪ ಅವಮಾನವಾಗುವ ಒಂದು ಪ್ರಸಂಗ ಜಾಸ್ತಿ ಇದೆ ನಿಮ್ಮ ಕನ್ಯಾ ರಾಶಿಯವರಿಗೆ. ಆ ಪ್ರಸಂಗವನ್ನು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳು ನೀವು ಅಂದ್ಕೊಂಡಷ್ಟು ಬಲ ನಂಬರ್ ಬರೋಲ್ಲ. ಈಗ ಎಫರ್ಟ್ ಹಾಕ್ತೀರಿ, ಅಷ್ಟು ಬೆಲೆ ಬರೋಲ್ಲ. ಆದರೂ ಸ್ವಲ್ಪ ನೋಡ್ಕೊಂಡು ಕೆಲಸ ಮಾಡಿರಿ, ಅನುಕೂಲ ಆಗ್ತದೆ. ಉದ್ಯೋಗಿಗಳು ಬಹಳ ಎಚ್ಚರದಿಂದ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ನಿಮಗೇನಾಗ್ತದೆ ಅಂದರೆ ಉದ್ಯೋಗದಲ್ಲಿ ಹಿಂಬಡ್ತಿಗಳಾಗ್ಬಿಡ್ತದೆ, ಮುಂದೆ ಹೋಗೋದಿಲ್ಲ, ನೀವು ಕೆಳಗೆ ಬಿದ್ದುಬಿಡ್ತೀರಿ. ಹಾಗಾಗಿ ಉದ್ಯೋಗ ಮಾಡುವಂಥವರು ಎಚ್ಚರವನ್ನು ವಹಿಸಿ ಕೆಲಸ ಕಾರ್ಯವನ್ನು ಮಾಡಿರಿ. ಸ್ವಲ್ಪ ಬಂಧುಗಳಿಂದ ಸ್ವಲ್ಪ ದೂರ ಆಗೋ ಚಾನ್ಸಸ್ ಜಾಸ್ತಿ. ಏನೋ ಮಾತಾಡ್ತೀರಿ, ಏನೋ ವ್ಯವಹಾರ ಮಾಡ್ಕೊಂಡು ದೂರಗಳಾಗ್ಬಿಡ್ತೀರಿ, ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಸ್ತ್ರೀಯರು ಸ್ವಲ್ಪ ಹೆಚ್ಚು ಶತ್ರುಗಳಾಗ್ತಾರೆ ಈ ತಿಂಗಳಲ್ಲಿ. ಹಾಗಾಗಿ ಸ್ತ್ರೀಯರ ವಿಚಾರದಲ್ಲಿ ಬಹಳ ಗಮನವಿರಲಿ. ಸ್ವಲ್ಪ ಜೀವನದಲ್ಲಿ ಏನಂದರೆ ನಿಮಗೆಲ್ಲ ಒಂದು ವಿಚಾರ ತಿಳಿಸತ್ತೆ, ಜೀವನ ಅಂದರೆ ಏನು, ಹೇಗೆ ನಡ್ಕೋಬೇಕು ಅನ್ನೋದು. ಈ ಜೀವನದ ಎಲ್ಲ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ, ಧೈರ್ಯ ನಿಮಗೆ ಬರ್ತದೆ. ಇವಾಗ ಯಾರು ಏನು ಹೇಗೆ ಅಂತೆಲ್ಲ ನೋಡ್ಕೋಬೋದು ನೀವು. ಯಾರ ಥರ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ಇವೆಲ್ಲ ಒಂದು ಲೆಸನ್ ಅಂತ ಹೇಳ್ತೀವಿ. ಈ ಲೆಸನ್ ಕಲ್ತ್ಕೋಬೋದು ಇವಾಗ.
ಸೊ ಹಾಗಾಗಿ ಏನು ಕಷ್ಟ ಬಂದು ಎದುರಿಸುವಂಥ ಶಕ್ತಿ ನಿಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಒಳ್ಳೆ ಧೈರ್ಯ ಬರ್ತದೆ. ನಾನು ಕೆಲಸ ಮಾಡ್ತೀನಿ, ನುಗ್ಬೋದು, ಮಾಡ್ಬೋದು ಅನ್ನೋ ವಿಚಾರ ಬರ್ತದೆ. ಮತ್ತು ಜನಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ನಡೆಯುವಂತಹ ಯೋಗ ಚೆನ್ನಾಗಿದೆ. ಯಾರೇ ಹೇಗೆ ಅಂತ ತಿಳ್ಕೊಂಡು ಮುಂದುವರಿಯುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ಸಹಾಯವನ್ನು ಯಾರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಚೆನ್ನಾಗಿ ಸಹಾಯ ಮಾಡ್ತೀರಿ ಎಲ್ರಿಗೂ. ಯಾರು ಏನೇ ಸಹಾಯ ಮಾಡಿದ್ರೂ ನಿಮ್ಮ ಬೆಲೆ ಬರೋದಿಲ್ಲ. No good names and no compliments ಅಂತ ಹೇಳೋ ಚಾನ್ಸಸ್ ಇರ್ತದೆ. ಹಾಗಾಗಿ ನೋಡಿಕೊಂಡು ಸಹಾಯವನ್ನು ಮಾಡಿರಿ. ಆದಷ್ಟು ಧರ್ಮ ಮಾರ್ಗದ ನಡೀರಿ. ಅಂದರೆ ಯಾಕೆ ಅಂದರೆ ನೀವು ಏನು ಕೆಲಸ ಮಾಡೋಂಗೆ ಒಳ್ಳೇದಾಗಿಲ್ಲ, ಹಂಗಾಗಿಲ್ಲ, ಹಿಂಗಾಗಿ ಯೋಚನೆ ಮಾಡಿ ಧರ್ಮವನ್ನು ಬಿಟ್ಟುಬಿಡ್ತೀರಿ. ಯಾವುದೇ ಕಾರಣಕ್ಕೂ ಧರ್ಮ ಕಾರ್ಯವನ್ನು ಮಾತ್ರ ಬಿಡೋಕ್ಕೆ ಮಾತ್ರ ಹೋಗಬೇಡಿ. ನೀವು ಏನು ಧರ್ಮ ಕಾರ್ಯ ಮಾಡ್ತಾರೆ ಬೆಳಗ್ಗೆ ಹೊತ್ತು ಆ ಕೆಲಸವನ್ನು ಮಾಡಬೇಕು. ಮತ್ತು ದೇವರ ದರ್ಶನ ಮಾಡುವಂತಹದ್ದು, ಗುರುಯ ದರ್ಶನ ಮಾಡುವಂತಹದ್ದು ಮತ್ತು ಗುರು ಹಿರಿಯರ ಮಾತಿಗೆ ಬೆಲೆ ಕೊಡುವಂತಹದ್ದು ಮಾಡಿದ್ರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಒಳ್ಳೆಯ ಫಲ ಬರ್ತದೆ. ಹಾಗಾಗಿ ಈ ತಿಂಗಳು ಸ್ವಲ್ಪ ನಿಮ್ಮ ಕಷ್ಟಗಳ ಪರಿಹಾರಕ್ಕೆ ನೀವು ನರಸಿಂಹ ದೇವರ ಸ್ತೋತ್ರವನ್ನು ಮಾಡುವುದು, ನರಸಿಂಹ ಅಷ್ಟೋತ್ತರವನ್ನು ಪಾರಾಯಣ ಮಾಡಿದ್ರೆ ಎಲ್ಲ ಕಷ್ಟಗಳನ್ನು ಮುಕ್ತರಾಗಿ ಸುಖವಾಗಿ ಜೀವನ ನಡೆಸ್ಬೋದು. ನಮಸ್ಕಾರಗಳು.